RCB next mini auction ಅಲ್ಲಿ RCB plans ready ಆಗಿದ್ದಾವೆ. ಈ ಒಂದು ಪ್ಲಾನ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ RCB fans surprise ಆಗೋದು guarantee. Green, Cameron Green, last IPL 2024 ಅಲ್ಲಿ RCB ಪರ RCB play off ಗೆ ಕ್ವಾಲಿಫೈ ಆಗಿದೆ ಅಂದ್ರೆ ಅದಕ್ಕೆ one of the biggest pillar ಅದು ಗ್ರೀನ್. ಗ್ರೀನ್ ನ RCB management next mini auction ಅಲ್ಲಿ ಟಾರ್ಗೆಟ್ ಮಾಡ್ತಾರ ಅಥವಾ ಇಲ್ಲ? ಗ್ರೀನ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದ್ದಾವೆ? ಫೈನಲ್ ಅಪ್ಡೇಟ್ ನಾಳೆ ಸಂಡೇ ಸೂಪರ್ ಸಂಡೇ ಆಗುವಂತಹ ಚಾನ್ಸಸ್ ಆರ್ ಹೈ. ನಾಳೆ ಸೂಪರ್ ಅನೌನ್ಸ್ಮೆಂಟ್ ಆಗ್ತಾ ಇದೆ ಗುರು. ಯಾವ team? Team is ready, player is ready, just announcement ಒಂದೇ ಬಾಕಿ ಇದೆ. ಅದು ಯಾವ ಟೀಮು, ಯಾವ ಪ್ಲೇಯರು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಫಸ್ಟ್ ಅಪ್ಡೇಟ್ ಸ್ಟ್ರೈಟ್ ಅವೇ ನಾವು ಗುಜರಾತ್ ಟೈಟನ್ಸ್ ಈ ಟೀಮ್ ಇಂದ ಬರ್ತಾ ಇದೆ. GT all set Shahrukh Khan ಅವರ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ರಿಲೀಸ್ ಮಾಡೋಕೆ ರೆಡಿ ಆಗಿದ್ದಾರೆ. ಡೆಫಿನೆಟ್ ಆಗಿ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಯಾವ ಟೀಮ್ಗೆ ಮಿಡಲ್ ಆರ್ಡರ್ ಬ್ಯಾಟರ್ ನ ಅವಶ್ಯಕತೆ ಇದೆ, ಡೆಫಿನೆಟ್ ಆಗಿ ಶಾರುಖ್ ಖಾನ್ ಅವರನ್ನ ಪಿಕ್ ಮಾಡೋದು ಗ್ಯಾರಂಟಿ. If suppose Shahrukh Khan ಅವರನ್ನ ಪಿಕ್ ಮಾಡಿದ್ರೆ one of the best pick ಆಗೋದು ಗ್ಯಾರಂಟಿ. ಸೊ ಪ್ರತಿಯೊಬ್ಬ IPL fans, ನಿಮ್ಮ ಪ್ರಕಾರ ಶಾರುಖ್ ಖಾನ್ ಅವರು ಯಾವ ಟೀಮ್ಗೆ ಹೋಗ್ಬೋದು? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬರ್ತಾ ಇದೆ. ಇದು ಮಾತ್ರ ಬಿಗ್ಗೆಸ್ಟ್ ಅಪ್ಡೇಟ್. ಏನಪ್ಪಾ ಅಂದ್ರೆ ಟೀಮ್ is ready ಮತ್ತು player is ready, just announcement ಮಾಡೋದೊಂದೇ ಬಾಕಿ ಗುರು. ಅದು ಯಾವ team still no clarity, but inside report ನ ಪ್ರಕಾರ, ರೂಮರ್ಸ್ ನ ಪ್ರಕಾರ ಆಲ್ ಸೆಟ್ CSK management ನಾಳೆ ಅಂದ್ರೆ ಸೂಪರ್ ಸಂಡೇ ದಿನ ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಬಟ್ ಸ್ಟಿಲ್ ಇನ್ನು ಆ ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಮಂತ್ ಅಲ್ಲಿ ಪ್ಲೇಯರ್ಸ್ ನ ರಿಲೀಸ್ ಮಾಡ್ತಾ ಇದ್ರೆ, ಆ ಒಂದು ರಿಲೀಸ್ ಮಾಡಿದಾಗ ಅವಾಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಬೇಕು. ಬಟ್ ರಿಪೋರ್ಟ್ ನ ಪ್ರಕಾರ ಅದೆಲ್ಲ ಆಗಲ್ಲ. ನಾಳೆ ಸೂಪರ್ ಸಂಡೇ ದಿನ CSK team official ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ರೆ ಒಂದು ಬಿಗ್ ಅಪ್ಡೇಟ್ ಇದೆ. ಬಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಸಂಜು ಸ್ಯಾಮ್ಸನ್ CSK ಗೆ ಎಂಟ್ರಿ ಕೊಟ್ರೆ, so who will be that person? ಯಾರು CSK team ಇಂದ ಔಟ್ ಆಗ್ತಾ ಇದ್ದಾರೆ? ಅದು ಒಂದು ಬಿಗ್ ಸೀಕ್ರೆಟ್. ಸ್ಟಿಲ್ ನನಗೆ ರಿಪೋರ್ಟ್ ನ ಪ್ರಕಾರ ಅಲ್ಲಿ ಅಶ್ವಿನ್ ಹೋಗಬಹುದು ಅಂತೇಳಿ ಅಪ್ಡೇಟ್ ಇದೆ. ಬಟ್ ಇನ್ನೊಂದೇನಪ್ಪ ಅಂದ್ರೆ ಒಂದು ಬಿಗ್ ಪ್ಲೇಯರ್ ಸಹ ಹೋಗುವಂತಹ ಚಾನ್ಸ್ ಇದೆ ಅಂತೇಳಿ ಇನ್ನೊಂದು ಅಪ್ಡೇಟ್ ಇದೆ. ಬಟ್ ಯಾರು ಏನು ಅದು CSK official announcement ಆಗುವವರೆಗೂ ವೇಟ್ ಮಾಡಲೇಬೇಕು. ಏನು ಶಿವಮ್ ದುಬೆನಾ ಅಥವಾ ಬೇರೆ ಯಾರ ಪ್ಲೇಯರ್ ಹೋಗ್ತಾ ಇದ್ರ ಗೊತ್ತಿಲ್ಲ. ಬಟ್ ನಾಳೆ ಸೂಪರ್ ಸಂಡೇ, ಸ್ಟೇ ಟ್ಯೂನ್ ಆಗಿರಿ. ನಾಳೆ ಬರ್ಬೋದು ಅಥವಾ ಇವತ್ತನೇ ಆ ಒಂದು ಅಪ್ಡೇಟ್ ನ ಬರಬಹುದು. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ ವಿತ್ ಇನ್ ಸೆಕೆಂಡ್ ಅಪ್ಡೇಟ್ ನ ಕೊಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬ CSK fans ಗೆ ಬೇಗ ಬೇಗ ಶೇರ್ ಮಾಡಿ. ಅವರಿಗೆ ಸಹ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗಲಿ. ನಾಳೆ ಸೂಪರ್ ಸಂಡೇ, ಕಾಯ್ತಾ ಇರಿ. ನೆಕ್ಸ್ಟ್ ಅಪ್ಡೇಟ್ RCB team ಇಂದ. ಅದಕ್ಕೆ ಮುಂಚೆ ಇನ್ನು ಯಾರು RCB fans video like ಮಾಡಲ್ಲ, ಬೇಗ ಒಂದು ಲೈಕ್ ಮಾಡಿ. ಏನಪ್ಪಾ ಅಂದ್ರೆ ಸಾಕಷ್ಟು RCB fans, ಅಂದ್ರೆ ಕೆಲವೊಬ್ರು RCB fans ವರಿಯಲ್ಲಿದ್ದಾರೆ. Next IPL 2026 ಅಲ್ಲಿ RCB ban ಆಗುತ್ತಾ ಅಂತ ಚಿಂತೆ ಮಾಡ್ತಾ ಇದ್ದಾರೆ. ಬಟ್ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. RCB ban ಆಗೋ ಮಾತೇ ಇಲ್ಲ. If suppose RCB ban ಆದ್ರೆ ಯೂಟ್ಯೂಬರ್ಸ್ ಏನ್ ಮಾಡ್ಬೇಕು ಮತ್ತು BCCIದವರು ಏನ್ ಮಾಡ್ಬೇಕು? Half of the income generate ಆಗೋದು ಅಲ್ಲಿ RCB team ಇಂದ. So no doubt RCB ban ಆಗೋ ಮಾತೇ ಇಲ್ಲ. ಬಟ್ ಸ್ಟಿಲ್ RCB ಮತ್ತು IPL ಗಿಂತ ದೊಡ್ಡಪ್ಪ ಮತ್ತು ಡಾನು ಯಾರಪ್ಪ ಅಂದ್ರೆ ಕರ್ನಾಟಕ high court. So Karnataka high court ಯಾವ ರೀತಿ ಜಡ್ಜ್ಮೆಂಟ್ ಕೊಡುತ್ತೆ, ಆ ಜಡ್ಜ್ಮೆಂಟ್ ಗೆ ನಾವು ತಲೆ ಬಾಗ್ಲೇಬೇಕು. ಸೊ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಅದು RCB stampede ಬಗ್ಗೆ ಜಡ್ಜ್ಮೆಂಟ್ ಬರುತ್ತೆ. ಅಲ್ಲಿವರೆಗೂ ಕಾಯ್ತಾ ಇರೋಣ. ಬಟ್ RCB fans ಭಯ ಪಡುವಂತಹ ಅವಶ್ಯಕತೆ ಇಲ್ಲ. RCB ban ಆಗೋ ಮಾತಿಲ್ಲ. RCB ban ಆದ್ರೆ majority of the IPL fans IPL match ಅನ್ನು ನೋಡಲ್ಲ ಮತ್ತು BCCIದವರಿಗೆ ಇನ್ಕಮ್ ಬರಲ್ಲ. ಇದು ಕೆಲವೊಬ್ರು IPL fans ನಂಬಲ್ಲ, but it's a reality. Next ನಾವು RCB team next IPL 2026 ಅಲ್ಲಿ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂದ್ರೆ, ನೀವು ಅಬ್ಸರ್ವ್ ಮಾಡಿರ್ಬೋದು, RCB management ಯಾವ ರೀತಿ ಲಾಸ್ಟ್ ಮೆಗಾ ಆಕ್ಷನ್ ಅಲ್ಲಿ ಸಕ್ಸಸ್ಫುಲ್ ಆದ್ರು ಅಂತೇಳಿ. ಹಳೆ ಅಂದ್ರೆ ಓಲ್ಡ್ RCB management ಆದ್ರೆ ಜಸ್ಟ್ ಅವರು ಬ್ರ್ಯಾಂಡ್ ವ್ಯಾಲ್ಯೂ ಇರುವಂತ ಪ್ಲೇಯರ್ ನ ಪಿಕ್ ಮಾಡ್ತಾ ಇದ್ರು. ಆದ್ರೆ ಪರ್ಫಾರ್ಮೆನ್ಸ್ ಜೀರೋ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು. RCB ಅಲ್ಲಿ ಫ್ಲಾಪ್ ಆಗ್ತಾ ಇತ್ತು. ಬಟ್ ಈಗಿರುವಂತಹ management it's a different mind set ನ ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, if suppose ನಿಮ್ಗೆ ಬ್ರ್ಯಾಂಡ್ ವ್ಯಾಲ್ಯೂ ಇಲ್ವನ ಪರವಾಗಿಲ್ಲ, ಆದ್ರೆ ಸ್ಕಿಲ್ ಇದ್ರೆ ಸಾಕು, welcome to RCB ಅಂತ ಹೇಳ್ತಾರೆ. ಆ ಒಂದು ರೀಸನ್ ಮೇಲೆ ನೆಕ್ಸ್ಟ್ ಮಿನಿ ಆಕ್ಷನ್ ದೊಡ್ಡ ದೊಡ್ಡ ಪ್ಲೇಯರ್ ಗೆ ಟಾರ್ಗೆಟ್ ಮಾಡ್ತಾ ಇಲ್ಲ. ಜಸ್ಟ್ ಡೊಮೆಸ್ಟಿಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಮಾಡಿದರೆ ಮತ್ತು ಅವರ ಸ್ಕಿಲ್ ಸೆಟ್ ಯಾವ ರೀತಿ ಇದೆ, ಅದನ್ನ ಬೇಸ್ ಮಾಡಿ RCB management next mini auction ಅಲ್ಲಿ ಪ್ಲೇಯರ್ ನ ಪಿಕ್ ಮಾಡ್ತಾ ಇದಾರೆ. ಇದರಲ್ಲಿ ಬರೋಬ್ಬರಿ ಎರಡು ಪ್ಲೇಯರ್ ಹೆಸರು ಕೇಳಿ ಬರ್ತಾ ಇದ್ದಾರೆ. ನಮ್ಮ ಸ್ಕೌಟ್ ಸೂಪರ್ ಆಗಿ ವರ್ಕ್ ನ ಮಾಡ್ತಾ ಇದ್ದಾರೆ. ಅವರ ಬ್ಯಾಟಿಂಗ್ ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಅವರ ಸ್ಕಿಲ್ ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ RCB management ಈ ಎರಡು ಪ್ಲೇಯರ್ ಅಲ್ಲಿ ಒಂದು ಪ್ಲೇಯರ್ ನ ಪಿಕ್ ಮಾಡೋಕೆ ರೆಡಿ ಆಗಿದ್ದಾರೆ RCB management next mini auction ಅಲ್ಲಿ. ಇದರಲ್ಲಿ ಒಂದು ಸಾಹಿಲ್ ಪರಾಕೋ, ಇನ್ನೊಬ್ರು ಕಾರ್ತಿಕ್ ಶರ್ಮಾ. ಇಬ್ಬರಲ್ಲಿ ಒಬ್ಬರನ್ನ ಪಿಕ್ ಮಾಡೋಕೆ ರೆಡಿ ಆಗಿದ್ದಾರೆ. ಪಾಸಿಬಲ್ ಆದ್ರೆ ಇಬ್ಬರನ್ನು ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಪಿಕ್ ಮಾಡೋಕೆ ರೆಡಿ ಆಗಿದ್ದಾರೆ. RCB management brand value ಇರುವಂತಹ ಪಿಕ್ ಮಾಡ್ತಾ ಇಲ್ಲ. ಜಸ್ಟ್ ಅವರ ಸ್ಕಿಲ್ ಮತ್ತು ಟ್ಯಾಲೆಂಟ್ ನೋಡಿ ಅವ್ರನ್ನ ಪಿಕ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಈ ಇಬ್ಬರಲ್ಲಿ ಯಾರು ಬರಬೇಕು? ಸೊ ನೀವೇ RCB fans ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಸಾಕಷ್ಟು RCB fans green ನ RCB ಅಲ್ಲಿ ನೋಡಕ್ಕೆ ಇಷ್ಟ ಪಡ್ತಾ ಇದ್ದಾರೆ. ಗೊತ್ತಿರದೆ ಲಾಸ್ಟ್ 2024 ಅಲ್ಲಿ RCBಯ ಸೆಕೆಂಡ್ ಹಾಫ್ ನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಅದು ಪ್ರತಿಯೊಬ್ಬ RCB fans ಮರೆಯೋಕೆ ಸಾಧ್ಯವಿಲ್ಲ. RCB ಆ ಒಂದು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗಿದ್ರೆ ಅದಕ್ಕೆ one of the biggest pillar Cameron Green ಅವರ ಫ್ಯಾಬುಲಸ್ ಪರ್ಫಾರ್ಮೆನ್ಸ್. ಆದ್ರೆ RCBಗೆ ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಗ್ರೀನ್ ಬರ್ತಾರ ಅಂತ ಒಂದು ಬಿಗ್ ಕ್ವಶನ್. ಆದ್ರೆ ಒಂದು ಮಾತ್ರ ನೆನಪಿರಲಿ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಈಗ, ಯಾಕೆಂದ್ರೆ ಗ್ರೀನ್ಗೆ ಡಿಮಾಂಡ್ ಜಾಸ್ತಿ ಆಗಿದೆ ಮಿನಿ ಆಕ್ಷನ್ ಇರೋದ್ರಿಂದ. ಸೊ RCB ಗ್ರೀನ್ಗೆ ಪಿಕ್ ಮಾಡೋದು ತುಂಬಾ ಕಷ್ಟ, ಅವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಆ ಒಂದು ರೀಸನ್ ಮೇಲೆ RCB management green ನ ಬಿಟ್ಟು ಬೇರೆ ಆಪ್ಷನ್ ನ ಹುಡುಕ್ತಾ ಇದ್ದಾರೆ. ನಮ್ಮ RCB foreign scout ಆ ಒಂದು ವರ್ಕ್ ಅಲ್ಲಿ ಬಿಸಿ ಇದ್ದಾರೆ. ನಂಬರ್ 5, ನಂಬರ್ 6 ಆ ಒಂದು ಸ್ಲಾಟ್ ಗೆ ಯಾರು ಪರ್ಫೆಕ್ಟ್ ಸೂಟ್ ಆಗ್ತಾರೆ ಅಂತೇಳಿ. ಸೊ RCB fans ನಿಮಗೇನಾದ್ರು ಐಡಿಯಾ ಅಂದ್ರೆ ತಪ್ಪದೆ ಕಾಮೆಂಟ್ ಮಾಡಿ. RCB next IPL 2026 ಗೆ ಯಾರು ನಂಬರ್ 5, ನಂಬರ್ 6 ಆ ಒಂದು ಸ್ಲಾಟ್ ಅಲ್ಲಿ ಯಾವ ಪ್ಲೇಯರ್ ಬಂದ್ರೆ RCBಗೆ ಬೆಟರ್ ಆಗುತ್ತೆ, ತಪ್ಪದೆ ಕಾಮೆಂಟ್ ಮಾಡಿ. ಆ ಪ್ಲೇಯರ್ಸ್ ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೋಡಮ್ಮ, ಯಾವೆಲ್ಲ RCB fans ಯಾವ ಪ್ಲೇಯರ್ ಹೆಸರು ಹೇಳ್ತಾರೆ ಅಂತೇಳಿ ಕಮೆಂಟ್ ಮಾಡಿ ಬೇಗ ಬೇಗ. ಬಟ್ ನನ್ನ ವ್ಯೂನ ಪ್ರಕಾರ ನಂಬರ್ 5, ನಂಬರ್ 6 ಆ ಒಂದು ಸ್ಲಾಟ್ ಗೆ ಡೆಫಿನೆಟ್ ಆಗಿ ಗ್ರೀನ್ ಒಂದು ಪರ್ಫೆಕ್ಟ್ ಚಾಯ್ಸ್. ಡೆಫಿನೆಟ್ ಆಗಿ RCB management ಇವರಿಗೆ ಹೋಗ್ತಾರೆ. But it's depending on purse. RCB ಹತ್ರ ಪರ್ಸ್ ಎಷ್ಟಿರುತ್ತೆ ಮತ್ತು ಬೇರೆ ಟೀಮ್ ಹತ್ರ ಪರ್ಸ್ ಎಷ್ಟಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿರೋದು. ಮತ್ತು ಮಿನಿ ಆಕ್ಷನ್ ಯಾವ ಟೀಮು ಗ್ರೀನ್ ಗೆ ಪೈಪೋಟಿ ಕೊಡ್ತಾರೆ, ಅದು very very interesting. So RCB fans, green RCBಗೆ ಬರ್ಬೇಕಾ ಅಥವಾ ಬೇಡನಾ? ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಕೆಲವೊಬ್ರು RCB fans green ಬೇಡ ಅಂತ ಹೇಳ್ತಾ ಇದಾರೆ ಮತ್ತು ಕೆಲವೊಬ್ರು RCB fans green ಬೇಕು ಅಂತ ಹೇಳ್ತಿದ್ದಾರೆ. ಬಟ್ ನಿಮ್ಮ ಓಟ್ ಯಾರಿಗೆ? ಗ್ರೀನ್ ಬೇಕನಾ ಅಥವಾ ಗ್ರೀನ್ ಬೇಡನಾ? ತಪ್ಪದೆ ಕಮೆಂಟ್ ಮಾಡಿ. ನೋಡಮ್ಮ, ಎಷ್ಟು RCB fans green ಬೇಕು ಅಂತೀರಾ, ಎಷ್ಟು RCB fans green ಬೇಡ ಅಂತೀರಾ, ಜಸ್ಟ್ ಚೆಕ್ ಮಾಡಮ್ಮ. ಸೊ ಈ ಒಂದು ಅಪ್ಡೇಟ್ ಇಷ್ಟ ಆದ್ರಪ್ಪ ಅಂದ್ರೆ ಜಸ್ಟ್ ಒಂದು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.